ಈ ಹೊಸ ಪತ್ತುಗಳನ್ನು ಮಾಡಲಿಕ್ಕೆ ಇದರಲ್ಲಿ ಒಂದು ದೊಡ್ಡ ಷಡ್ಯಂತ್ರ ಇದೆ, ಅದನ್ನೆಲ್ಲ ನೀವೆಲ್ಲ ತಿಳ್ಕೊಬೇಕು. ನೋಡ್ಲಿಕ್ಕೆ ಅದ್ರಲ್ಲಿ ನಿಮ್ದು ಹೊಸದಾಳಿದ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ 7 ದಿವಸಕ್ಕೆ 50,000 ರೂಪಾಯಿಗೆ 300 ರೂಪಾಯಿ, 500 ರೂಪಾಯಿ, 700 ರೂಪಾಯಿ ತಗೊಂಡನ್ನು ನೋಡಿದೀವಿ. ಇದ್ರ ಬಡ್ಡಿ ಲೆಕ್ಕ ಆಗಿದ್ರೆ ಭಾಳ ದೊಡ್ಡ ಬಡ್ಡಿ ಆಗ್ತದೆ. ಯಾವ ದೇಶದಾಗೂ ಇಲ್ಲ ಈ ಬಡ್ಡಿ, ಎಲ್ಲಿ ಯಾವ ಬ್ಯಾಂಕ್ನಾಗೂ ದೇಶದಾಗ ಸಿಗೋಲ್ಲ ಇದು. ಆದ್ರೆ ನೋಡಲಿಕ್ಕೆ ಮೇಲ್ನೋಟಕ್ಕೆ ನಿಮಗೆ ಭಾಳ ಉಪಕಾರ ಸಹಾಯ ಮಾಡ್ದಂಗೆ ಕಾಣಿಸ್ತದೆ. ಅದಕ್ಕೆ ನಾವು ಈಗಾಗಲೇ ಹೇಳಿದೀವಿ, ನಾವಿಲ್ಲಿ ರಾಜಕೀಯವಾಗಿ ನಮಗೆಲ್ಲ ಸ್ಥಾನಮಾನ ಕೊಟ್ಟರೆ ನಾವೆಲ್ಲ ಅದನ್ನ ಬಂದರೆ ಫ್ರೀಯಲ್ಲಿ ಮಾಡ್ತೀವಿ ಅಂತ ಹೇಳಿದೀವಿ. ನಿಮ್ಮ ಪತ್ತ ಹಳಿದ ಹೊಸದ ಫ್ರೀ ಒಳಗೆ ಮಾಡ್ತೀವಿ ಅಂತ ಹೇಳಿದ್ವಿ. ಯಾಕೆ ನಿಮ್ಮ ದುಡ್ಡು ನಿಮ್ಮದೇ ತಗೊಂಡು ಕೊಡಲಿಕ್ಕೆ ಅದಕ್ಕೇನು ಯಾರು ಬಡ್ಡಿ ಕೊಡೋದು ಅವಶ್ಯಕತೆ ಇಲ್ಲ, ನಿಮ್ಮ ದುಡ್ಡೇ ಅದು. 2 ದಿವಸ ನಾವು 3 ದಿವಸ ಇಟ್ಕೋತೀವಿ ಅಷ್ಟೇ. ಅಷ್ಟಕ್ಕೂ 50,000ಕ್ಕೆ 300 ರೂಪಾಯಿ ತೊಗೋತೀವಿ ನಾವು, 500 ತೊಗೋತೀವಿ. ಲಕ್ಷ ಮೇಲಿದ್ರೆ 700 ರೂಪಾಯಿ ಬಡ್ಡಿಯನ್ನು ಪಡೆದು ಮತ್ತು ನಿಮ್ಮ ದುಡ್ಡು ನಿಮ್ಗೆ ಕೊಡಕ್ಕೆ ಮತ್ತು ನಾವು ಬೆಳ್ಳಿ ಮೂರ್ತಿ ಒಂದು ಕೊಡ್ಬೇಕು ಅದಕ್ಕೆ. ಬೆಳ್ಳಿ ಗದಾರ ಕೊಡಬೇಕು, ಬೆಳ್ಳಿ ಗಣಪತಿನಾರ ಕೊಡಬೇಕು, ಮೂರ್ತಿಯಾರ ಕೊಡಬೇಕು. ದುಡ್ಡು ಯಾರ್ದ? ಸರ್ಕಾರ ದುಡ್ಡ ನಿಮಗೆ ಕೊಡಾಕ ನಿಮ್ಮಿಂದ ಒಂದು ಬೆಳ್ಳಿ ಮೂರ್ತಿಯನ್ನು ಪಡೆದು ನಾವೆಲ್ಲ ಕಡೆ ನೋಡಿದ್ವಿ. ಈ ಪದ್ಧತಿ ನಿಲ್ಲಬೇಕು. ಈ ಸಹಕಾರಿ ಸಂಘ ನಿಮ್ದು, ಇದು ರೈತರಿಗೋಸ್ಕರ ನಿರ್ಮಾಣ ಮಾಡುವಂಥ ಸಂಘ ಇದು. ನಿಮ್ಮ ಆಶಯ ಪೂರೈಸಲಿಕ್ಕೆ ಮಾಡಿದ್ದೆ ಇದನ್ನು ಸರ್ಕಾರ ಮಾಡಿದೆ. ಸೊ ಅದಕ್ಕೆ ದಯವಿಟ್ಟು ಇದು ಸಹಕಾರ ರಂಗದಲ್ಲೇ ಉಳಿಬೇಕು. ಅಲ್ಲಿ ಯಾರು ಕೂಡ ನೀವು ಯಾರಿಗೂ ಹೇಳದೆ ನಿಮ್ಮ ಒಂದು ಫೋನ್ ಮೇಲೆ ಆ ಕಚೇರಿಗೆ ಹೋದರೆ ನಿಮ್ಮ TC ಬರಬೇಕು, ನಿರಂತರ ಜ್ಯೋತಿ ಆಗಬೇಕು, ಎಲ್ಲ ಮೂಲ ಸೌಕರ್ಯಗಳನ್ನು ಅದು ಕೊಡಲಿಕ್ಕೆ ಬದ್ಧರಾಗಬೇಕು.